ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಒಂದು ಎನರ್ಜಿ ಪಾಟ್ ಬಗ್ಗೆ ಈ ಒಂದು ವಿಡಿಯೋ ಇರುತ್ತೆ ಅಂತ ನಾನು ಹೇಳ್ಬೋದು. ಈ ಒಂದು ಎನರ್ಜಿ ಪಾಟ್ ಇಂದ ತುಂಬಾನೇ ನಿಮಗೆ ಬೆನಿಫಿಟ್ಸ್ ಇದೆ. ಸೊ ಇದನ್ನ ನೀವು ಪರ್ಚೇಸ್ ಮಾಡೋದ್ರಿಂದ ತುಂಬಾನೇ ಅನುಕೂಲ ಆಗುತ್ತೆ ನಿಮ್ಮ ಲೈಫ್ಗೆ ಅಂತ ನಾನು ಹೇಳ್ಬೋದು. ಹೇಗೋ ಹೊಸ ವರ್ಷ ಸ್ಟಾರ್ಟ್ ಆಗಿದೆ. ಈ ಒಂದು ಹೊಸ ವರ್ಷಕ್ಕೆ ನೀವು ಅನ್ಕೊಂಡಿದ್ದು ಎಲ್ಲಾನು ಕೂಡ ಸಕ್ಸಸ್ ಆಗಬೇಕು, ನಿಮ್ಮ ಎಲ್ಲ ಆಸೆಗಳು ಈಡೇರಬೇಕು ಅನ್ನೋದಲ್ಲಿ ಈ ಒಂದು ಎನರ್ಜಿ ಪಾಟ್ನ ನೀವು ಪರ್ಚೇಸ್ ಮಾಡಬೇಕಾಗತ್ತೆ. ಈ ಒಂದು ಎನರ್ಜಿ ಪಾಟ್ ಇಂದ ಏನೆಲ್ಲ ಈ ಒಂದು ಎನರ್ಜಿ ಪಾಟ್ ಅಲ್ಲಿ ಇನ್ಕ್ಲೂಡ್ ಆಗಿದೆ ಅಂತ ಅಂದ್ರೆ, ತಲಾಂತರಾಂತರದಿಂದ ಬಂದಿರುವಂತಹ ಕೆಲವೊಂದು ಹರ್ಬ್ಸ್ ಆಗಿರ್ಬೋದು, ಗಿಡಮೂಲಿಕೆಗಳಾಗಿರ್ಬೋದು. ಸೊ ಇದನ್ನೆಲ್ಲಾನು ಕೂಡ ನಾವು ಇದರಲ್ಲಿ ಫಿಲ್ ಮಾಡಿ ಎನರ್ಜೀಸ್ನ ನಾವು ಹಾಕಿ 108 ಟೈಮ್ಸ್ ಕೆಲವೊಂದು ಮಂತ್ರಗಳನ್ನ ಜಪಿಸಿ ಈ ಒಂದು ಎನರ್ಜಿ ಪಾಟ್ನ ನಾವು ಮಾಡಿದೀವಿ. ಈ ಒಂದು ಎನರ್ಜಿ ಪಾಟ್ನ ನೀವು ಪರ್ಚೇಸ್ ಮಾಡೋದ್ರಿಂದ ನಿಮ್ಮ ಲೈಫಲ್ಲಿ ಇರುವಂತಹ negative energy, black magic, evil eye and financial problems, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಡ್ಡ ಆತಂಕಗಳಾಗ್ತಾ ಇದ್ರೆ ಅಥವಾ ನಿಮ್ಮ ಕರಿಯರಲ್ಲಿ ಏನು ಕೂಡ ನೀವು ಕಷ್ಟಪಡ್ತಾ ಇದ್ರ, ರಿಸಲ್ಟ್ ಸಿಗ್ತಾ ಇಲ್ಲ, ಪ್ರಮೋಷನ್ಸ್ ಆಗ್ತಾ ಇಲ್ಲ, ಸೊ ಒಟ್ನಲ್ಲಿ ಈ ಒಂದು ಎನರ್ಜಿ ಪಾಟ್ ಇಂದ ನಿಮ್ಮ ಫಿನಾನ್ಷಿಯಲಿ ಇಂಪ್ರೂವೈಸ್ ಆಗತ್ತೆ. ನಿಮ್ಮ ರಿಲೇಶನ್ಶಿಪ್ಪು, ಸೊ ಗಂಡ ಹೆಂಡತಿ ಜಗಳ ಆಗ್ತಿರ್ತಾರೆ ಆ್ಯಂಡ್ ಮಕ್ಕಳು ಜಗಳ ಮಾಡ್ತಾ ಇರ್ತಾರೆ. ಸೊ ಇದೆಲ್ಲ ನೆಗೆಟಿವ್ ಬ್ಯಾಡ್ ಎಫೆಕ್ಟ್ಸ್ ಎಲ್ಲಾನು ಕೂಡ ಇದರಿಂದ ನಿಮಗೆ ಕಂಪ್ಲೀಟ್ ಆಗಿ ಪರ್ಮನೆಂಟ್ ಆಗಿ ದೂರ ಆಗತ್ತೆ ಅಂತ ಹೇಳ್ಬೋದು. ಸೊ ಈ ಒಂದು ಸ್ಪೆಷಲ್ ಆಗಿ ಈ ಒಂದು ಎನರ್ಜಿ ಪಾಟ್ ನಾವು ನಮ್ಮನ್ನ ಫಸ್ಟು ಸರಿ ಮಾಡ್ಕೊಳ್ಬೇಕು, ನಮ್ಮ ಲೈಫಲ್ಲಿ ನೆಗೆಟಿವ್ ವೈಬ್ರೇಷನ್ಸ್ ರಿಮೂವ್ ಆಗಬೇಕು, ನಾವು ಕೂಡ ತುಂಬ ಚೆನ್ನಾಗಿ ಬಾಳ್ಬೇಕು, ನಾವು ಕೂಡ ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ಲೀಡ್ ಮಾಡಬೇಕು ಅಂತ ಅಂದರೆ ಡೆಫಿನೆಟ್ಲಿ ಈ ಒಂದು ಎನರ್ಜಿ ಪಾಟ್ ನಿಮಗೆ ಯೂಸ್ ಆಗತ್ತೆ ಅಂತ ಹೇಳ್ಬೋದು. ಸೊ ಈ ಒಂದು ಎನರ್ಜಿ ಪಾಟ್ ಜಸ್ಟ್ ನಿಮಗೆ 1000 ರುಪೀಸ್ಗೆ ಸಿಗ್ತಾ ಇದೆ, ಜಸ್ಟ್ ಫಾರ್ 1000 ರುಪೀಸ್. ಸೊ ನೀವು 1000 ರುಪೀಸ್ನ ನೀವು ಇದಕ್ಕೆ ಸ್ಪೆಂಡ್ ಮಾಡಿದ್ರೆ ಡೆಫಿನೆಟ್ಲಿ ನಿಮ್ಮ ಲೈಫಲ್ಲಿ ಇರುವಂತಹ ಎಲ್ಲ ಪ್ರಾಬ್ಲಮ್ಸ್ಗಳು ದೂರ ಆಗತ್ತೆ. ಎಲ್ಲ ಥರ ಬ್ಲ್ಯಾಕ್ ಮ್ಯಾಜಿಕ್ ಎಫೆಕ್ಟ್ಸ್ ಆಗಿರ್ಬೋದು, ಈವೆಲ್ ಆಗಿರ್ಬೋದು, ನಜರ್ ದೋಷ ಆಗಿರ್ಬೋದು. ಸೊ ನಿಮ್ಮ ಮನೆಯಲ್ಲಿ ಕಿರಿಕಿರಿ, ಜಗಳ, ಪದೇ ಪದೇ ನೀವು ಜಗಳ ಮಾಡ್ತಾನೆ ಇರ್ತೀರಾ, ಗಂಡ ಹೆಂಡತಿ ಮಕ್ಕಳು, ಎಲ್ಲ ಪ್ರಾಬ್ಲಮ್ಸು ಕೂಡ ಇದು ಹೀಲ್ ಆಗುತ್ತೆ. ಮತ್ತೆ ಫಿನಾನ್ಷಿಯಲಿ ನೀವು ಗ್ರೋತ್ ಆಗ್ತಾ ಇಲ್ಲ ಅಂತಂದ್ರೆ ಡೆಫಿನೆಟ್ಲಿ ಈ ಒಂದು ಎನರ್ಜಿ ಪಾಟ್ ಇಂದ ನಿಮ್ಗೆಲ್ಲಾನು ಕೂಡ ಸರಿ ಹೋಗತ್ತೆ ಅಂತ ಹೇಳ್ಬೋದು. ಸೊ ಜಸ್ಟ್ ಫಾರ್ 1000 ರುಪೀಸ್ಗೆ ನಾವು ಈ ಒಂದು ಎನರ್ಜಿ ಪಾಟ್ನ ಆಫರ್ ಮಾಡ್ತಾ ಇದೀವಿ. ಸೊ ಇದು ನನ್ನ ಕಡೆಯಿಂದ ನಿಮ್ಮೆಲ್ಲರಿಗೂ ಒಂದು ಸರ್ಪ್ರೈಸ್ ಅಂತ ನಾನು ಹೇಳ್ಬೋದು. ಯಾಕಂತಂದ್ರೆ ಹೊಸ ವರ್ಷ, ಹೊಸ ವರ್ಷಕ್ಕೆ ತುಂಬಾನೇ ನೀವು ರೆಸೊಲ್ಯೂಷನ್ ಇಟ್ಕೊಂಡಿರ್ತೀರಾ. ಸೊ ನನ್ನ ಲೈಫಲ್ಲಿ ಇದಾಗಬೇಕು ಅದಾಗಬೇಕು ಅಂತ. ಸೊ ಎಲ್ಲಾನು ಕೂಡ ನೀವು ಹಾರ್ಡ್ ವರ್ಕ್ ಜೊತೆಗೆ ಈ ಒಂದು ಪರ್ಚೇಸ್ ಮಾಡೋದ್ರಿಂದ, ಎನರ್ಜಿ ಪಾಟ್ನ ಪರ್ಚೇಸ್ ಮಾಡೋದ್ರಿಂದ ನಿಮ್ಮ ಲೈಫು ತುಂಬ ಈಸಿ ಆಗುತ್ತೆ ಆ್ಯಂಡ್ ಗ್ಯಾರಂಟಿ ರಿಸಲ್ಟ್ ಇರುತ್ತೆ. ವಿತಿನ್ 48 ಡೇಸ್ ಅಥವಾ 2-3 ಮಂತ್ಸ್ ಒಳಗಡೆ ನಿಮ್ಮ ಲೈಫಲ್ಲಿ ಇರುವಂಥ ಕೆಲವೊಂದು ಪ್ರಾಬ್ಲಮ್ಸ್ ಎಲ್ಲನೂ ಕೂಡ ರೆಡ್ಯೂಸ್ ಆಗ್ತಾ ಇರುತ್ತೆ. ಎಲ್ಲನೂ ಪ್ರಾಬ್ಲಮ್ಸ್ ನಿಮಗೆ ಕಡಿಮೆ ಆಗ್ತಾ ಬರುತ್ತೆ. ಅದನ್ನ ನೀವು ತುಂಬಾ ನೋಟಿಸ್ ಮಾಡ್ತೀರಾ. ಸೊ ಇದನ್ನ ಪರ್ಚೇಸ್ ಆದಮೇಲೆ ಎಲ್ಲಿ ಪ್ಲೇಸ್ ಮಾಡಬೇಕು ಅನ್ನೋದಾದರೆ ಡೆಫಿನೆಟ್ಲಿ ಇದನ್ನ ನೀವು ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ಬೋದು. ಅಥವಾ ನಮಗೆ ಪೂಜೆ ಮಾಡೋಕ್ಕಾಗಲ್ಲ, ಎವ್ರಿ ಡೇ ಕೆಲ್ಸಕ್ಕೆ ಹೋಗ್ತೀವಿ ಗಂಡ ಹೆಂಡತಿ, ಅಥವಾ ಮನೆಯಲ್ಲಿ ಕೆಲ್ಸಕ್ಕೆ ಹೋಗ್ತಾರೆ, ಯಾರು ಇರೋದಿಲ್ಲ ಅನ್ನೋ ಟೈಮಲ್ಲಿ ನೀವೇನು ಮಾಡಿ ಇದನ್ನ ನೀವು ಮೇನ್ ಡೋರಲ್ಲೂ ಕೂಡ ಕಟ್ಕೊಳ್ಬೋದು. ಮೇನ್ ಡೋರಲ್ಲೂ ಕೂಡ ನೀವು ಇದನ್ನ ಪ್ಲೇಸ್ ಮಾಡ್ಬೋದು. ಸೊ ಡೆಫಿನೆಟ್ಲಿ ನಿಮಗೆ ಒಳ್ಳೆ ಉಪಯೋಗಗಳಾಗತ್ತೆ. So just for 1000 rupees, 1000 ರುಪೀಸ್ನ ನೀವು ಸ್ಪೆಂಡ್ ಮಾಡಿದ್ರೆ ಡೆಫಿನೆಟ್ಲಿ ನಿಮಗೆ ಎಲ್ಲ ಪ್ರಾಬ್ಲಮ್ಸು ಸಾಲ್ವ್ ಆಗುತ್ತೆ ಅಂತ ಹೇಳ್ತಾ, I hope ಈ ಒಂದು ಬ್ಯಾಗ್ನ, ಈ ಒಂದು ಎನರ್ಜಿ ಪಾಟ್ನ ನೀವೆಲ್ಲರೂ ಪರ್ಚೇಸ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. So thank you so much and God bless you guys.